Welcome to my YouTube channel T D Talapady vlogs. ವೀಕ್ಷಕರು ಅವರೆಲ್ಲ ಅಲ್ಲಿಂದ ಬರ್ತಾ ಇದ್ದಾರೆ. ನಾವು ಇವತ್ತು ಮಂಗಳೂರಿಗೆ ಹೋಗುದು ಸಿಟಿ ಸೆಂಟರ್ ತಿರುಗಾಡಲಿಕ್ಕೆ. ನಮ್ಮದು ಹೆಂಡತಿಯ ಫ್ರೆಂಡ್ ಒಬ್ಬಳು ಬಂದಿದ್ದಾಳೆ, ಹಾಗೆ ಅವಳು ಎಲ್ಲಿ ಅಂತ ಹೇಳಿದರೆ ಆಚೆ ಘಟ್ಟದಲ್ಲಿ ಅಂತಲೇ ಮರೆತೋಯ್ತು ಮಾರ್ರೆ, ಅಲ್ಲಿ ಹೆಸರಿತ್ತು ಎಂತ ಅಂತೇಳಿ ಅಂದಾಜು ಆಗುದಿಲ್ಲ. ಸಕಲೇಶ್ಪುರ, ಸಕಲೇಶ್ಪುರದಿಂದ ಬಂದಿದ್ದಾಳೆ. ಹಾಗಾಗಿ ಅವಳು ತಿರುಗಾಡಬೇಕಂತೆ. ಹಾಗೆ ನಾನು ಮತ್ತು ನಮ್ಮ ಹೆಂಡತಿ, ಅವಳು ಮಗ ಎಲ್ಲ ಸೇರಿ ನಾವು ಈಗ ಮಂಗಳೂರು ಸಿಟಿ ಸೆಂಟರ್ ನೋಡಲಿಕ್ಕೆ ಅಂತೇಳಿ ಹೋಗ್ತಿದ್ದೆ. ಹಾಗೆ ನಾನು ಗಾಡಿಯನ್ನು ಈಚಿಂದಾಗಿ ತಂದೆ, ಅವರು ಇಲ್ಲಿ ಕೆಸರಿಂದಾಗಿ ನಡ್ಕೊಂಡು ಬರ್ತಿದ್ದಾರೆ. ಬರಬೇಕಷ್ಟೇ. ನೋಡುವ ವೀಕ್ಷಕರೇ, ಇಲ್ಲಿಂದ ಬೈಕಿನಲ್ಲಿ ಹೋಗುದು. ಇವತ್ತು ಭಾನುವಾರ ಆಗಿ ಬಸ್ ಇಲ್ಲ. ಬೈಕಿನಲ್ಲಿ ಮೂರು ನಾಲ್ಕು ಜನ ಸೇರಿ ಹೋಗಿ ತಲಪಾಡಿ ನಂತರ ಬೈಕ್ ಇಟ್ಟು ಅಲ್ಲಿಂದ ನಂತರ ಬಸ್ಸಲ್ಲಿ ಹೋಗುದು. ನೋಡುವ ವೀಕ್ಷಕರೇ, ನಾವು ಮಂಗಳೂರಿಗೆ ಹೊರಟದ್ದು ತಿರುಗಾಡ್ಲಿಕ್ಕೆ. ನೋಡಿ ಇಲ್ಲಿ ಇವರಿಬ್ಬರು ಬರ್ತಾ ಇದ್ದಾರೆ. ಬರ್ತದೆ ಬಸ್ಸಲ್ಲಿ, ಬಸ್ಸಲ್ಲಿ ಹೋಗುದು, ಬಸ್ಸಲ್ಲಿ. ನಾವೀಗ ಬಂದು ಬಂದು ಸಿಟಿ ಸೆಂಟರ್ ಹತ್ರ ಹತ್ರ ಆದೆವು. ಸಿಟಿ ಸೆಂಟರ್ ಬಂದೇ ಬಿಟ್ಟಿತ್ತು. ಈಚೆಂದಾಗಿ ಹೋಗುವ. ಓ, ಇಲ್ಲೆಲ್ಲ ತುಂಬಾ ಜನ ನಿಂತಿದ್ದಾರ. Entrance place city centre.
ಹೇಳಿ ಸ್ಪೆಷಲಿ ಕಿಡ್ಸ್ ಡ್ಯಾನ್ಸ್ ಮಾಡ್ತಾರೆ ನೋಡಿ, ಚೆನ್ನಾಗಿರುತ್ತೆ. ಹಾಗೆ ನಿಮ್ಮ ಜೊತೆಯಲ್ಲಿ ಬಂದಿರತಕ್ಕಂಥ ಮಕ್ಕಳಿಗೆ ಟ್ಯಾಲೆಂಟ್ ಇದ್ರೆ ಡ್ಯಾನ್ಸ್. ಒಂದು ಟ್ರೈ ತಿಂಡಿ ಪೇಜ್ ಅನ್ನ ನೋಡಿದ್ರಂತೆ, ಮೂರು ನಿಮಿಷದಲ್ಲಿ ಅವರನ್ನ ನೂರ ಹದಿಮೂರು ಜನ ಫಾಲೋ ಮಾಡಿದಾರಂತೆ. ಹಾಗೆ ಇಲ್ಲಿ ಬರುವಾಗ.
Thank you very much. Thank you very much for coming here. All the best. Thank you. Thank you. ಜೊತೆ.
ಇಲ್ಲ, ಇಲ್ಲೇ ಮಾಡಿ ಆಯ್ತಾ?
ಹಾ, ಹೋಗು ಮೇಲೆ ಮೇಲೆ ಹೋಗು.
ಸೆಲ್ಫಿ ವಿಡಿಯೋ ಮಾಡಿ. ಏ ಮಹಾನ್
ಬ್ಯಾಲೆನ್ಸ್ ತಪ್ತದೆ ಈಗ. ನೀವೆಂತ ಮಾಡುದಾ ನಮಗೆ ಹೇಳಿ. ಇವಳು ನಮಗೆ ಬುದ್ಧಿ ಹೇಳಿ ಇವಳೇ ಬಿದ್ದಿದ್ದಾಳೆ.
ಅದಪ್ಪ, ಲಿಫ್ಟ್ ಅಲ್ಲಿ ಬರ್ಲಿಕ್ಕೆ ಹೆದ್ರಿಕೆ ಇವಳಿಗೆ.
ಆಹಾ. ಈ, ಆ,
ಇಲ್ಲ ಹೆದ್ರಿಕೆ.
ತಕದಿಮಿ ಮಾಡಿದ್ದಾರೆ. ಈಗ ಎರಡನೇ ಸ್ಟೆಪ್ ಇದು ಲಿಫ್ಟ್ ನೋಡ ಈ.
ಆಗಲ್ಲ.
ಹಾ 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 ಹಾ. ಆ, ಈಗ ಮಾತ್ರ ಹೇಗೆ ಸಹ ಬಂದ್ರು.
ಹಾ, ಈಗ ಕಷ್ಟದಲ್ಲಿ ಬಂದು
ನಾವು ಈಗ ಸಿಟಿ ಸೆಂಟರ್ ಅಲ್ಲಿ ಇದ್ದೇವೆ.
ಸಿಟಿ ಸೆಂಟರ್ಗೆ ಬರುವಾಗ್ಲೇ ಒಂದು ಖುಷಿ ಆಯ್ತು.
ಬಂದು
ಏನಂದ್ರೆ ಅಲ್ಲಿ
ಎಂತ ಆಯ್ತು?
ಆರ್ಕೆಸ್ಟ್ರಾ ಆಯ್ತು. ಹಾಗಾಗಿ ನಾ ಅವರು ಹೇಳಿದ್ರು ಹಾಡ್ತೀರಾ ಹಾಡ್ತೀರಾ ಕೇಳಿದ್ರು. ಅದಕ್ಕೆ ನಾವು ಕೇಳಿದ್ದೆವು ಚಾರ್ಜ್ ಉಂಟಂತ. ಇಲ್ಲಪ್ಪ ಚಾರ್ಜ್ ಏನಿಲ್ಲ ಅಂತ. ಅಷ್ಟೊತ್ತಕ ಸ್ವಲ್ಪ ನನ್ಗೆ ಎನರ್ಜಿ ಬಂತು. ಓಕೆ ನಾನು ಸಿಂಗ್ ಮಾಡ್ತೇನೆ. ಇವಳನ್ನು ನಾನು ಹೇಳಿದೆ, ಇವಳು ಕೂಡ ಬರ್ತೀಯಾ ನೀನು, ನಂಗೆ ಗೊತ್ತಿಲ್ಲ ಹೇಳಿದ್ಲು. ಜೊತೆಗೆ ನಿಲ್ಲು ಅಂತ ಹೇಳಿದೆ ಧೈರ್ಯಕ್ಕೆ ನಿಂತ್ಲು.
ತುಂಬಾ
ಅಷ್ಟೊತ್ತಾಗುವಾಗ ಅದು ಸ್ವಲ್ಪ ಕ್ರಾಸ್ ನಿಂತಿದ್ದೇವೆ, ನಮ್ಗೆ ಎಲ್ಲಿ ನಿಲ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲ. ಸೊ ನಾವು ಹುಡುಗ ಹುಡುಗ ಸಾಂಗ್ ಸಿಂಗ್ ಮಾಡಿದೆವು. ಇವಳು ಅಷ್ಟೇ ನನ್ನ ಜೊತೆ ಧ್ವನಿಗೂಡಿಸಿದ್ಲು. ಗೊತ್ತಿಲ್ಲ ಅಂತ ಹೇಳಿದ್ರು ಇವಳಿಗೆ ಒಂದು ಮೈಕ್ ಕೊಟ್ಟು ಇವಳು ಧ್ವನಿಗೂಡಿಸಿದ್ಲು. ಆ ಮತ್ತೇನಾಯ್ತಂದ್ರೆ ಅದು ನಾವು ಖುಷಿ ಆಯ್ತು, ನಾವು ಹಾಡಿದೆಲ್ಲ ಚೆನ್ನಾಗಿ ಬಂದಿರಬಹುದು ಅಂತ ಅನ್ಕೊಂಡಿದ್ದೆವು. ಮತ್ತೆ ಲಾಸ್ಟಿಗೆ ನಮ್ಗೆ ಒಂದು ಕೇಕ್ ಕೊಟ್ರು. ಆ ಆಮೇಲೆ ಏನಾಯ್ತಂದ್ರೆ ಬಂದು ವಿಡಿಯೋ ನೋಡ್ತೇವೆ, ಅದು ಸ್ವಲ್ಪ ಇದಾಗಿತ್ತಲ್ಲ, ಕ್ಲಿಯರ್ ಇರ್ಲಿಲ್ಲ. ಸೊ ಇವಾಗ ಇನ್ನೊಂದು ಕ್ಲಾರಿಟಿ ಕಡಿಮೆ ಇತ್ತು.
ಕ್ಲಾರಿಟಿ ಕಡಿಮೆ ಆಗಿತ್ತು.
ಸೊ ನಾವಿನ್ನು ವಾಪಸ್ ನಾವು ಟ್ರೈ ಮಾಡ್ಬೇಕು ಅಂತ ಇದ್ದೇವೆ ಆಯ್ತಾ. ನೋಡುವ ಮುಂದೆ ಏನಾಗ್ತದೆ ಅಂತ ನೋಡುವ.
ಹೋಗಿ ಹೋಗಿ ನೋಡಿ, ಇದೊಂದು ಭೂತದ್ದು. ಮಹಾನಿಗೆ ಆಟದಲ್ಲಿ ಕೂತೊಲ್ಬೇಕಂತೆ ಗೇಮ್ಸ್.
ಬಾಬಾ ಎಲ್ಲದರಲ್ಲಿ ಆಟ ಆಡಿಕೊಂಡು ಬರೋ. ಹಾ, ಸ್ಟಾರ್ಟ್ ಆಯ್ತಾಗ ಕೂತ್ಕೋ, ಹೋಗ ಬೇಗ. ಇಲ್ಲೆಲ್ಲ ಗೇಮ್ಸ್ ಇದೆ. ಮಹಾನ್ ಭಾರಿ ಎಂಜಾಯ್ ಮಾಡಿದ. ಇದು ಸ್ಟೇರಿಂಗ್ ಎಲ್ಲ ಕಟ್ ಕಟ್ ಆಗಿದೆ. ನಾವು ಮೇಲೆಲ್ಲ ತಿರ್ಗಾಡಿ ಆಯ್ತು, ಇನ್ನೀಗ ಕೆಳಗೆಳಗೆ ಬರ್ತಾ ಇದ್ದೇವೆ. ಇದು ಲಾಸ್ಟ್ ಲಿಫ್ಟ್ ಲಾಸ್ಟ್. ಹೋಗಿ ಹೋಗಿ,
ಇವನನ್ನು
ಹಾ ಹಾ ಹೋಗಿ ಬೇಗ.
ಅವನ ಹಾಗೆ ಮಾಡುದಾದ್ರೆ ಬೇಡ, ಬೀಳ್ತದೆ, ಮತ್ತೆಲ್ಲ ಮಾಡ್ಲಿಕ್ಕೆ ಆಗುದು.
ಹಾ ಹಾ ಹೋಗುವ ನಾವು.
ಒಂದು ಮಗು ಹಾಗೆ ಹಾಗೆ ನಿಮ್ಮೊಟ್ಟಿಗೆ ಬರ್ತೇವೆ,
ಹಾ
ನಿಮ್ಮೊಟ್ಟಿಗೆ ಬರ್ ಹೀಗೆ ಬೇಡ.
ಹಾ ನಿಲ್ಲು, ನಾವು ಮತ್ತೆ ಹೋಗುವ, ಅವ್ರು ಹೋಗ್ಲಿ. ಹಾ ಹಾ ಹೋಗು, ಹಾ ಹಾ ಹೋಗು, ನೀರು ಸುಮ್ ಸುಮ್ಮನೆ ಹೆದರಿಕೊಂಡು. ವೀಕ್ಷಕರೇ, ನಾವೆಲ್ಲ ತಿರ್ಗಾಡಿ ತಿರ್ಗಾಡಿ ಬಂದಾಯ್ತು.
ಹೌದು, ಮತ್ತೆಂತ ಕಮೆಂಟ್.
ಹಾಗೀಗ ಮಳೆ ಬರ್ತುಂಟು, ಹಾಗಿಲ್ಲಿ ಹೊರಗೆ ಕೂತ್ಕೊಂಡಿದ್ದೇವೆ. ಏನೋ ಬಾರಿ ಎಂಜಾಯ್ ಅಲ್ಲಿ ಇದ್ದಾರೆ ಇಬ್ಬರು ಸಹ.
ಓಕೆ ವೀಕ್ಷಕರೇ, ನಮ್ಮ ಈ ವ್ಲಾಗ್ ಎಂಡ್ ಮಾಡ್ತಿದ್ದೇವೆ.
ತಿಂಡಿ ತಿಂಡಿ.